ಹಲೋ ಗೆಳೆಯರೆ, welcome to Karnataka Job News YouTube channel. ವೀಕ್ಷಕರೇ, ಇಂಡಿಯನ್ ಕೋಸ್ಟ್ ಗಾರ್ಡ್ನಲ್ಲಿ ಖಾಲಿ ಇರುವಂತಹ ಆರುನೂರ ಮೂವತ್ತು ಹುದ್ದೆಗಳ ನೇರ ನೇಮಕಾತಿಗಾಗಿ ಅರ್ಜಿಗಳನ್ನು ಆಹ್ವಾನಿಸಲಾಗಿರುತ್ತೆ. ಸೊ ಆ ನೇಮಕಾತಿ ಕುರಿತಂತೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೇನೆ. ವಿಡಿಯೋವನ್ನು ಸ್ಕಿಪ್ ಮಾಡದೆ ವಾಚ್ ಮಾಡಿ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ. ಗೆಳೆಯರೆ, ಭಾರತೀಯ ಕರಾವಳಿ ಪಡೆ, ಸೊ ಇದರಲ್ಲಿ ಖಾಲಿ ಇರುವಂತಹ Navik ಮತ್ತು Yantrik ಹುದ್ದೆಗಳನ್ನು ಎರಡು ಬ್ಯಾಚ್ಗಳಲ್ಲಿ ರಿಕ್ರೂಟ್ಮೆಂಟ್ ಮಾಡ್ಕೊಳ್ಳೋದಕ್ಕೆ ಅರ್ಜಿಗಳನ್ನು ಕರೆಯಲಾಗಿರುತ್ತೆ. ಸೊ ಇದನ್ನು Coast Guard Enrolled Personnel Test ಅಂತ ಕರೀತಾರೆ, so C G E P T ಅಂತೇಳಿ. ಸೊ ಇದರಲ್ಲಿ ಎರಡು ಬ್ಯಾಚ್ಗಳಲ್ಲಿ ಒಟ್ಟು ಆರುನೂರ ಮೂವತ್ತು ಹುದ್ದೆಗಳನ್ನು ರಿಕ್ರೂಟ್ಮೆಂಟ್ ಮಾಡ್ಕೊಳ್ಳೋದಕ್ಕೆ ಅರ್ಜಿಗಳನ್ನು ಕರೆಯಲಾಗಿರುತ್ತೆ. ಸೊ ಹುದ್ದೆಗಳ ಹೆಸರು ಬಂದ್ಬಿಟ್ಟು Navik ಮತ್ತು Yantrik ಹುದ್ದೆಗಳು ಇದೆ. ಹುದ್ದೆಗಳ ವಿವರವನ್ನು ನೋಡೋಣ. ಸೊ ಮೊದಲನೇ ಬ್ಯಾಚಲ್ಲಿ ರಿಕ್ರೂಟ್ಮೆಂಟ್ ಆಗ್ತಾ ಇರುವಂತಹ ಹುದ್ದೆಗಳು Navik ಜನರಲ್ ಡ್ಯೂಟಿ ಎರಡುನೂರ ಅರವತ್ತು ಹುದ್ದೆಗಳಿದೆ. ಹಾಗೆ Yantrik ಹುದ್ದೆಗಳಿದೆ. ಅದರಲ್ಲಿ ಮೆಕ್ಯಾನಿಕಲ್ ವಿಭಾಗದಲ್ಲಿ ಮೂವತ್ತು ಹುದ್ದೆಗಳು, ಎಲೆಕ್ಟ್ರಿಕಲ್ ವಿಭಾಗದಲ್ಲಿ ಹನ್ನೊಂದು ಹುದ್ದೆಗಳು ಮತ್ತು ಎಲೆಕ್ಟ್ರಾನಿಕ್ಸ್ ವಿಭಾಗದಲ್ಲಿ ಒಟ್ಟು ಹತ್ತೊಂಬತ್ತು ಹುದ್ದೆಗಳು. ಇವೆಲ್ಲ ಕೂಡ ಮೊದಲನೇ ಹಂತದಲ್ಲಿ ಒಟ್ಟು ಮುನ್ನೂರ ಇಪ್ಪತ್ತು ಹುದ್ದೆಗಳ ರಿಕ್ರೂಟ್ಮೆಂಟ್ ನಡೀತಾ ಇದೆ. ಹಾಗೆ ಎರಡನೇ ಬ್ಯಾಚ್ನಲ್ಲಿ ರಿಕ್ರೂಟ್ಮೆಂಟ್ ಆಗ್ತಾ ಇರ್ತಕ್ಕಂತಹ ಹುದ್ದೆಗಳ ಸಂಖ್ಯೆ ಮುನ್ನೂರ ಹತ್ತು. ಸೊ ಇದರಲ್ಲಿ Navik ಜನರಲ್ ಡ್ಯೂಟಿಗೆ ಸಂಬಂಧಪಟ್ಟಂತೆ ಎರಡುನೂರ ಅರವತ್ತು ಹುದ್ದೆಗಳ ರಿಕ್ರೂಟ್ಮೆಂಟ್ ನಡೆಯುತ್ತೆ ಮತ್ತು Navik ಡೊಮೆಸ್ಟಿಕ್ ಬ್ರಾಂಚಿಗೆ ಐವತ್ತು ಹುದ್ದೆಗಳ ರಿಕ್ರೂಟ್ಮೆಂಟ್ ನಡೀತಾ ಇದೆ. ಸೊ ಒಟ್ಟು ಎರಡು ಬ್ಯಾಚ್ಗಳಲ್ಲಿ ಆರುನೂರ ಮೂವತ್ತು ಹುದ್ದೆಗಳ ನೇರ ನೇಮಕಾತಿ ನಡೆಯುತ್ತೆ. ಇದು Navik ಮತ್ತು Yantrik ಹುದ್ದೆಗಳು. ಸೊ ಕ್ವಾಲಿಫಿಕೇಷನ್ ಏನಂತಂದರೆ, Navik ಜನರಲ್ ಡ್ಯೂಟಿಗೆ ಟ್ವೆಲ್ತ್ ಸ್ಟ್ಯಾಂಡರ್ಡ್ ಪಾಸ್ ಆಗಿರಬೇಕು, ಅಂದರೆ ಪಿ ಯು ಸಿ ಆಗಿರಬೇಕು. ಮ್ಯಾಥಮೆಟಿಕ್ಸ್ ಮತ್ತು ಫಿಸಿಕ್ಸನ್ನು ಒಂದು ಸಬ್ಜೆಕ್ಟನ್ನಾಗಿ ಓದಿರಬೇಕಾಗತ್ತೆ. Very importantly, P U C ಅಥವಾ ಆ, ಹನ್ನೆರಡನೇ ತರಗತಿಯಲ್ಲಿ ಮ್ಯಾಥಮೆಟಿಕ್ಸ್ ಮತ್ತು ಫಿಸಿಕ್ಸನ್ನು ಒಂದು ಸಬ್ಜೆಕ್ಟನ್ನಾಗಿ ಓದಿರ್ತಕ್ಕಂಥವರು Navik ಜನರಲ್ ಡ್ಯೂಟಿಗೆ ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಅರ್ಹತೆಯನ್ನು ಹೊಂದಿದ್ದಾರೆ. ಹಾಗೆ Navik ಡೊಮೆಸ್ಟಿಕ್ ಬ್ರಾಂಚ್ಗೆ ಟೆಂತ್ ಸ್ಟ್ಯಾಂಡರ್ಡ್ ಪಾಸ್ ಆಗಿರಬೇಕಾಗತ್ತೆ. ಸೊ ಈ ಒಂದು ಇದು ರೆಕಗ್ನೈಸ್ಡ್ ಬೋರ್ಡಿಂದ Navik ಡೊಮೆಸ್ಟಿಕ್ ಬ್ರಾಂಚ್ಗೆ ಅಪ್ಲಿಕೇಶನ್ ಸಬ್ಮಿಷನ್ ಮಾಡ್ತಕ್ಕಂಥವ್ರು ಹತ್ತನೇ ತರಗತಿಯನ್ನು ಓದಿರಬೇಕು. ಹಾಗೆ Yantrik ಹುದ್ದೆಗಳಿಗೆ ಟೆಂತ್ ಸ್ಟ್ಯಾಂಡರ್ಡ್ ಕಂಪಲ್ಸರಿಯಾಗಿ ಓದಿರಬೇಕಾಗತ್ತೆ, ವೆರಿ ಇಂಪಾರ್ಟೆಂಟು. ನಂತರ ಮೂರು ವರ್ಷಗಳ ಡಿಪ್ಲೊಮೊವನ್ನು ಮಾಡಿರಬೇಕು. ಎಲೆಕ್ಟ್ರಿಕಲ್ ಅಥವಾ ಮೆಕ್ಯಾನಿಕಲ್ ಅಥವಾ ಎಲೆಕ್ಟ್ರಾನಿಕ್ಸ್ ಅಥವಾ ಟೆಲಿಕಮ್ಯುನಿಕೇಷನ್ ಇಂಜಿನಿಯರಿಂಗಲ್ಲಿ ತ್ರೀ ಇಯರ್ಸ್ ಡಿಪ್ಲೊಮೊವನ್ನು ಕಂಪ್ಲೀಟ್ ಮಾಡಿರಬೇಕಾಗತ್ತೆ. ಸೊ ಆಯ್ಕೆ ವಿಧಾನ ಹೇಗಿರುತ್ತೆ ಅಂದರೆ, ಒಂದು ಅಸೆಸ್ಮೆಂಟ್ ಟೆಸ್ಟ್ ಇರುತ್ತೆ. ಅದರಲ್ಲಿ ಉತ್ತೀರ್ಣ ಆಗಿರ್ತಕ್ಕಂಥವ್ರಿಗೆ ಫಿಸಿಕಲ್ ಫಿಟ್ನೆಸ್ ಟೆಸ್ಟ್ಗೆ ಆಹ್ವಾನ ಕೊಡ್ತಾರೆ. ಆನಂತರ ಡಾಕ್ಯುಮೆಂಟ್ ವೆರಿಫಿಕೇಷನ್ ಆಗುತ್ತೆ. ಕೊನೆಯದಾಗಿ ಮೆಡಿಕಲ್ ಎಕ್ಸಾಮಿನೇಷನ್ಸ್ ಇರುತ್ತೆ.
ಸೊ ಗೆಳೆಯರೆ, ಏಜನ್ನು ನೋಡಿ, ಮಿನಿಮಮ್ ಹದಿನೆಂಟು ವರ್ಷ ತುಂಬಿರಬೇಕು. ಗರಿಷ್ಠ ಇಪ್ಪತ್ತೆರಡು ವರ್ಷದವರೆಗೂ ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದು. ಅಂದರೆ Navik ಹುದ್ದೆಗಳಿಗೆ ಒಂದು ಆಗಸ್ಟ್ ಎರಡು ಸಾವಿರದ ನಾಲ್ಕರಿಂದ ಒಂದು ಆಗಸ್ಟ್ ಎರಡು ಸಾವಿರದ ಎಂಟರ ಮಧ್ಯೆ ಜನಿಸಿರಬೇಕಾಗತ್ತೆ. ಹಾಗೆ Yantrik ಹುದ್ದೆಗಳಿಗೆ ಒಂದು ಮೂರು ಎರಡು ಸಾವಿರದ ನಾಲ್ಕರಿಂದ ಒಂದು ಮೂರು ಎರಡು ಸಾವಿರದ ಎಂಟರ ಮಧ್ಯೆ ಜನಿಸಿರಬೇಕಾಗತ್ತೆ. ಹಾಗೆ Navik ಆ, ಹುದ್ದೆ ಇದೆಯಲ್ಲ, ಸೊ Navik ಡೊಮೆಸ್ಟಿಕ್ ಬ್ರಾಂಚ್ ಹುದ್ದೆಗಳಿಗೆ, ಸೊ ಅದಕ್ಕೆ ಈ ಒಂದು ಏಜ್ ಲಿಮಿಟ್ ಅಂದರೆ ಒಂದು ಎಂಟು ಎರಡು ಸಾವಿರದ ನಾಲ್ಕರಿಂದ ಒಂದು ಎಂಟು ಎರಡು ಸಾವಿರದ ಎಂಟರವರೆಗೂ ಕೂಡ ಎಂಟ ಅದರ ಮಧ್ಯೆ ಜನಿಸಿರಬೇಕಾಗತ್ತೆ. ಒಂದು ವೇಳೆ ಎಸ್ ಸಿ ಎಸ್ ಟಿ ಇದ್ದರೆ ಅವರಿಗೆ ರಿಲ್ಯಾಕ್ಸೇಷನ್ ಐದು ವರ್ಷ ಇರುತ್ತೆ ಗರಿಷ್ಠ ವಯೋಮಿತಿಯಲ್ಲಿ. ಅಂದರೆ ಅವರು ಏಳು ವರ್ಷದವರೆಗೂ ಕೂಡ ಅರ್ಜಿಯನ್ನು, ಇಪ್ಪತ್ತೇಳು ವರ್ಷದವರೆಗೂ ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದು. ಹಾಗೆ ಒ ಬಿ ಸಿ ಅವರು ಇದ್ದರೆ ಅವರಿಗೆ ಮೂರು ವರ್ಷದವರೆಗೂ ಕೂಡ ರಿಲ್ಯಾಕ್ಸೇಷನ್ ಇರುತ್ತೆ. ಅಂದರೆ ಅವರು ಇಪ್ಪತ್ತೈದು ವರ್ಷದವರೆಗೂ ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದು. ಗೆಳೆಯರೆ, ಅಪ್ಲಿಕೇಶನ್ ಹಾಕ್ತಕ್ಕಂಥ ವಿಧಾನ ಆನ್ಲೈನ್ ಮೂಲಕ ಅಪ್ಲಿಕೇಶನ್ ಹಾಕಬೇಕು. Indian join Indian Coast Guard dot C D A C dot in bar C G E P T bar ಈ ಒಂದು ವೆಬ್ಸೈಟ್ಗೆ ವಿಸಿಟ್ ಮಾಡಿ ಆನ್ಲೈನ್ ಮೂಲಕ ಅರ್ಜಿಯನ್ನು ಸಲ್ಲಿಸ್ಬೋದು. ಅರ್ಜಿಯನ್ನು ಸಲ್ಲಿಸ್ತಕ್ಕಂತಹ ಒಂದು ಇಂಪಾರ್ಟೆಂಟ್ ಡೇಟ್ಸ್ ಕೂಡ ಇದೆ. ಸೊ ಅರ್ಜಿ ಪ್ರಾರಂಭವಾಗ್ತಕ್ಕಂಥದ್ದು ಜೂನ್ ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು, ಹಾಗೆ ಕೊನೆಯಾಗುವಂಥದ್ದು ಇಪ್ಪತ್ತೈದು ಜೂನ್ ಎರಡು ಸಾವಿರದ ಇಪ್ಪತ್ತೈದು. ಸೊ ಆಸಕ್ತ ಅಭ್ಯರ್ಥಿ ಅಭ್ಯರ್ಥಿಗಳು ಕೂಡಲೇ ಅರ್ಜಿಯನ್ನು ಸಲ್ಲಿಸ್ಬೋದು. ಹಾಗೆ ಈ ಒಂದು ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿಯ ಮತ್ತೊಂದು ಹೊಸ ಉದ್ಯೋಗ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.